Hi guys, welcome back to our channel Padmashree helpful. ಇವತ್ತು ನಾನು ನಿಮಗೆ ತಿಳಿಸ್ಕೊಡೋ ಈ ಟಿಪ್ಸಿಂದ ನೀವು ಸುಲಭವಾಗಿ ಮನೇಲಿ ಇದ್ಕೊಂಡು ಫಟಾಫಟ್ ಅಂತ ತೂಕನ ಇಳಿಸ್ಕೊಂಡ್ಬಿಡಬಹುದು. ಸ್ವಲ್ಪ ಚೇಂಜಸ್ ಮಾಡಿಕೊಂಡ್ರೆ ಸಾಕು, ಲೈಫ್ ಸ್ಟೈಲಲ್ಲಿ ತುಂಬಾ ಫ್ಯಾಟ್ ರೆಡ್ಯೂಸ್ ಮಾಡಿಕೊಂಡು ಹೆಲ್ತಿ ಲೈಫ್ ಸ್ಟೈಲ್ನ ಲೀಡ್ ಮಾಡಬಹುದು. ಈ ಸಿಂಪಲ್ ಟಿಪ್ಸ್ಗಳನ್ನ ನೀವು ಫಾಲೋ ಮಾಡಿದರೆ ಸಾಕು, ಫ್ಯಾಟ್ ರೆಡ್ಯೂಸ್ ಮಾಡಿಕೊಂಡು ಡೈಜೆಷನ್ ಸಿಸ್ಟಮ್ನ ಇಂಪ್ರೂವ್ ಮಾಡ್ಕೊಬಹುದು, ಹಾಗೆ ಬಾಡಿನ ಲೈಟ್ ವೆಯ್ಟ್ ಮಾಡ್ಕೊಬಹುದು. ಗೈಸ್, ಮೊದಲನೇ ಟಿಪ್ಸ್, ನಾವು ತಿನ್ನೋ ಆಹಾರದಲ್ಲಿ ಯಥೇಚ್ಛವಾಗಿ ಫೈಬರ್ ಮತ್ತು ಪ್ರೋಟೀನ್ ಅಂಶ ಇರೋ ಥರ ನೋಡ್ಕೊಬೇಕಾಗತ್ತೆ. ಪ್ರೋಟೀನ್ ಫೈಬರ್ ಅಂದರೆ ಏನು ಮೇಡಮ್, ಅದು ಹೇಗೆ ಯಥೇಚ್ಛ ಮಾಡ್ಕೊಳ್ಳೋದು ನಮ್ಮ ಊಟದಲ್ಲಿ? ಪ್ರೋಟೀನ್ ಫೈಬರ್ ಅಂದರೆ ಗೊತ್ತಿಲ್ಲದೆ ಇರೋರು ಯಾರೂ ಇಲ್ಲ. ಇವಾಗ ಪ್ರತಿಯೊಬ್ಬರಿಗೂ ಪ್ರೋಟೀನ್ಸ್ ಫೈಬರ್ಸ್ ಅಂದರೆ ಏನೇನು ಅಂತ ಗೊತ್ತಿರುತ್ತೆ. ಸೊ ಫೈಬರ್ಸ್ ಬೇಕು ಅಂದರೆ ಸೊಪ್ಪು ತರಕಾರಿಗಳನ್ನ ಬಳಸಬೇಕಾಗತ್ತೆ. ಪ್ರೋಟೀನ್ ಬೇಕು ಅಂದರೆ ಕಾಳು, ಬೇಳೆಕಾಳುಗಳು ಈ ಥರದ್ದನ್ನು, ಮೊಟ್ಟೆ, ಚಿಕನ್ ಈ ಥರದ್ದನ್ನು ಬಳಸಬೇಕಾಗತ್ತೆ. ಪರ್ ಡೇ ಪ್ರೋಟೀನ್ ಫೈಬರ್ಸ್ ಎಲ್ಲ ನಿಮ್ಮ ಬಾಡಿಗೆ, ನಿಮ್ಮ ಹೈಟ್ ವೆಯ್ಟ್ಗೆ ಎಷ್ಟು ತೊಗೊಬೇಕು ಅಂತ ನಿಮಗೆ ಕನ್ಫ್ಯೂಷನ್ ಇದ್ದರೆ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ, ನಿಮಗೆ ಎಷ್ಟು ಪ್ರಮಾಣದಲ್ಲಿ ತೊಗೊಬೇಕು ಅಂತ ಇನ್ಫಾರ್ಮೇಷನ್ ಸಿಗುತ್ತೆ. ಸ್ಕ್ರೀನ್ ಮೇಲೆ ಕಾಣ್ತಾ ಇರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ನೀವು ಇನ್ಫಾರ್ಮೇಷನ್ನ ಕಲೆಕ್ಟ್ ಮಾಡ್ಕೊಬಹುದು. ನೆಕ್ಸ್ಟ್ ಟಿಪ್ಸ್ ಏನಪ್ಪ ಅಂದರೆ, ಸೊ ನೀವು ನೈಟ್ ಮಲ್ಗೋಕ್ಕೂ ಮುಂಚೆ three to four hours gap ಇರಬೇಕು, ನಿಮ್ಮ ಊಟ ಕಂಪ್ಲೀಟ್ ಆಗಿರಬೇಕು ನೀವು ಮಲ್ಗೋಕೆ ಮೂರ್ನಾಲ್ಕು ಗಂಟೆಗಳ ಮುಂಚೆ. ಮೀನ್ಸ್ ಹತ್ತು ಗಂಟೆಗೆ ಮಲಗ್ತಾ ಇದ್ದೀವಿ ಅಂದರೆ seven o'clock eight o'clock ಒಳಗಡೆ ನಮ್ಮ ಡಿನ್ನರ್ ಅನ್ನೋದು ಕಂಪ್ಲೀಟ್ ಆಗೋಗಿರಬೇಕು. ಇನ್ನೂ ಅರ್ಲಿ ಡಿನ್ನರ್ ಮಾಡಿದರೆ ಇನ್ನೂ ತುಂಬ ಡೈಜೆಷನ್ಗೆ ತುಂಬಾ ಹೆಲ್ಪ್ ಆಗುತ್ತೆ. ಹೀಗೆ ಮಾಡೋದ್ರಿಂದ ಬಾಡಿಲಿ ಫ್ಯಾಟ್ ಫಾರ್ಮ್ ಆಗೋದಿಲ್ಲ. ಇದು ಥರ್ಡ್ ಟಿಪ್ಸ್. ಏನಿದು ಅಂತ ಅಂದರೆ, ತುಂಬ ತುಂಬ ಸಿಂಪಲ್ ಮೆಥಡ್ಸ್ನ ಫಾಲೋ ಮಾಡಿದರೆ ಸಾಕು, ನಾವು ಫ್ಯಾಟಿಂದ ಫಿಟ್ ಆಗಿಬಿಡಬಹುದು. ಥರ್ಡ್ ಟಿಪ್ ಏನಪ್ಪ ಅಂದರೆ, ನಾವು ತಿಂತಾ ಇರೋ ಆಹಾರನ ಮೂವತ್ತೆರಡು ಬಾರಿ ಜಗಿದು ಜಗಿದು ತಿನ್ನಬೇಕಾಗತ್ತೆ. ತುಂಬ ಫಾಸ್ಟ್ ಲೈಫ್ ಸ್ಟೈಲ್ ಇರೋದ್ರಿಂದ ಸ್ಪೂನ್ ಬಾಯಿಗೆ ಇಟ್ಕೊಂಡ್ರೆ ಅದನ್ನು ಎಷ್ಟು ಸಾರಿ ನಾವು ಹಗ್ದು ಹಗ್ದು ತಿಂತಾ ಇದ್ದೀವಿ ಅನ್ನೋದನ್ನೇ ಮರ್ತೋಗಿ ಫಾಸ್ಟ್ ಫಾಸ್ಟಾಗಿ ಒಂದು ಫೈವ್ ಮಿನಿಟ್ಸಲ್ಲಿ ಬ್ರೇಕ್ಫಾಸ್ಟ್ ಆಗಲಿ, ಲಂಚ್ ಆಗಲಿ, ಡಿನ್ನರ್ ಆಗಲಿ ಕಂಪ್ಲೀಟ್ ಮಾಡಿಬಿಡ್ತೀವಿ. ಇಲ್ಲ ಫೋನ್ ನೋಡಿಕೊಂಡು, ಲ್ಯಾಪ್ಟಾಪ್ ನೋಡಿಕೊಂಡು ಹೀಗೆ ತಿಂದು ಕಂಪ್ಲೀಟ್ ಮಾಡಿಬಿಡ್ತೀವಿ. ಹೀಗೆ ನಾವು ತಿನ್ನೋದ್ರಿಂದ ನಮ್ಮ ಬಾಡಿಲಿ ಡೈಜೆಷನ್ ಸರಿಯಾಗಿ ಆಗೋದಿಲ್ಲ. ಹೀಗೆ ಮಾಡೋದ್ರಿಂದ ಕೂಡ ಒಬೆಸಿಟಿಗೆ ಕಾರಣ ಆಗತ್ತೆ. ಸೊ ನಾವು ಯಾವಾಗ ಆ ತಿನ್ನತಕ್ಕಂಥ ಆಹಾರನ ನೀಟಾಗಿ ಅಗದು ತಿಂತೀವೋ ಆವಾಗ ಡೈಜೆಷನ್ ಇಂಪ್ರೂವ್ ಆಗುತ್ತೆ, ಮೋಷನ್ ಕ್ಲಿಯರ್ ಆಗುತ್ತೆ. ನೀಟಾಗಿ ನೀವು ಇವತ್ತು ತಿಂದಿರೋ ಊಟನ ನಾಳೆ ಕ್ಲಿಯರ್ ಆಗಿಬಿಡತ್ತೆ ನಾವು ನೀಟಾಗಿ ಅಗದು ಅಗದು ತಿಂದಾಗ.
ಇಷ್ಟೇ, ಈ ಸಿಂಪಲ್ ಟಿಪ್ಸ್ಗಳನ್ನ ಫಾಲೋ ಮಾಡಿ ಒನ್ ವೀಕಲ್ಲೇ ಚೇಂಜಸ್, ಬೆಟರ್ ರಿಸಲ್ಟ್ನ ನೀವು ಪಡ್ಕೊಳ್ತೀರಾ. ಕೇವಲ ನಮ್ಮ ಟಿಪ್ಸ್ನ ಫಾಲೋ ಮಾಡಿಕೊಂಡು ನನ್ನ ಕ್ಲೈಂಟ್ ನಮ್ಮ ವೀವರ್ ಅಂತಲೇ ಹೇಳಬಹುದು. ಸೊ ಹನ್ನೆರಡು ಕೆ ಜಿ ತೂಕನ ಇಳಿಸ್ಕೊಂಡಿದ್ದಾರೆ ನಮ್ಮ ಡ್ರಿಂಕ್ಸ್ಗಳು ಕುಡಿತಾ ಹಾಗೆ ಟಿಪ್ಸ್ನ ಫಾಲೋ ಮಾಡಿಕೊಂಡು. ಸೊ ಗೈಸ್, ಬನ್ನಿ ಕೇಳ್ಕೊಂಬರೋಣ ಅವ್ರ ಬಾಯಿಂದನೇ.
ಕೆಜಿಸ್ ಇದ್ದೆ ಆಲ್ಮೋಸ್ಟ್.
ಹ್ಮ್
ನಿಮ್ದು ನೋಡ್ತಾ ಇಲ್ಲಿವರೆಗೂ ಬಂದಿದ್ದೀನಿ. ಅದು ಏನಾಗುತ್ತೆ ಗೊತ್ತಾ, ಒಂದ್ ದಿವಸ ಸೆವೆಂಟಿ ಟೂ ತೋರ್ಸುತ್ತೆ, ಒಂದ್ ದಿವಸ ಸೆವೆಂಟಿ ಫೋರ್ ತೋರ್ಸುತ್ತೆ.
ಹ್ಮ್ ಓ, ನಮ್ಮ ಈ ಪ್ಲಾನ್ ನೋಡಿ ನೋಡಿ ಎಷ್ಟು ವೆಯ್ಟ್ ರೆಡ್ಯೂಸ್ ಮಾಡ್ಕೊಂಡಿದ್ದೀರಪ್ಪ?
ಆಲ್ಮೋಸ್ಟ್ ಒಂದ್ ಟ್ವೆಲ್ ಕೆಜಿಸ್ ಮಾಡ್ಕೊಂಡಿದೀನಿ. ಇನ್ನೊಂದ್ ಟೆನ್ ಕೆಜಿಸ್ ಮಾಡ್ಬೇಕು ಅಂತ ಆಸೆ ನಂಗೆ.
ಟ್ವೆಲ್ ಕೆಜಿಸು ವಿಡಿಯೋಸ್ ಫಾಲೋ ಮಾಡಿ ಮಾಡ್ಕೊಂಡು.
ಹಾ, ಹೌದೌದೌದು.
Very good, very good.
ಯಾಕೆಂದ್ರೆ Delivery ದಿವಸ ಅಷ್ಟಿದ್ದೆ, ಬಟ್ ಇನ್ನು ಮಕ್ಕಳು ದೊಡ್ಡವರಾಗ್ತಾ ಆಗ್ತಾ ನಾವ್ ವೇಟ್ ಕಮ್ಮಿ ಮಾಡ್ಕೊಂಡು ನಮ್ ಹೆಲ್ತ್ ಕಾಪಾಡ್ಕೋಬೇಕು ಅನ್ನೋದು ನನ್ ಇಷ್ಟ.
Hmm hmm
ಯಾಕೆಂದ್ರೆ ಇವಾಗಿನ ನಮ್ ಕಡೆಯವರೇ ತುಂಬಾ ಜನಕ್ಕೆ ಹಾರ್ಟ್ ಅಟ್ಯಾಕ್ ಆಗ್ಬಿಡುತ್ತೆ ಚಿಕ್ಕ ಏಜ್ಗೆನೆ. ಇವಾಗ ಭಯ ಆಗತ್ತೆ, ಮಕ್ಳಿನ ತುಂಬಾ ಚಿಕ್ಕವರಿದ್ದಾರೆ. ಸೊ ಫಸ್ಟ್ ನಂಗೆ ಇಷ್ಟ ಖಂಡಿತ ನಾ ಇಷ್ಟಿಲ್ಲ. ನಮ್ ಮನೆ ಕಡೆ, ನಮ್ ತಾಯಿ ಮನೆ ಕಡೆ ಎಲ್ಲ ಸ್ವಲ್ಪ ದಪ್ಪನೇ ಇದಾರೆ.
hmm hmm
ಸೊ ನಾವು full hundred percent pure vegetarian ಬೇರೆ. ಸೊ ನಮ್ಗೆ ಬಿಸಿ ಬಿಸಿಯಾಗಿ ತಿಂತೀವಿ ಮನೆದು, ಹೊರಗಡೆ ತಿಂತೀನಿ ಇಲ್ಲ ಅಂತಲ್ಲ, ಎಲ್ಲ ಲಿಮಿಟ್ ಮಾಡ್ಕೊಂಡ್ಬಿಟ್ಟಿದೀನಿ.
okay. Hmm
ಟೈಮಿಂಗ್ಸ್ ಚೇಂಜ್ ಫುಲ್ಲು ಫುಲ್ ಏಳು ಗಂಟೆಗೆ ತಿನ್ಬಿಡ್ತೀನಿ ಸಂಜೆ.
hmm hmm
ಇಷ್ಟೆಲ್ಲ ಮಾಡಿ ಇಷ್ಟು ಕಮ್ಮಿ ಮಾಡಿದೀನಿ.
hmm hmm
ಇನ್ನೊಂದ್ ಟೆನ್ ಕೆಜಿಸ್ ರೆಡ್ಯೂಸ್ ಮಾಡ್ಬೇಕು ಅಂತ ತುಂಬಾ ಆಸೆ. ನಿಮ್ ವಿಡಿಯೋಸ್ ನೋಡಿ ನೋಡಿ ತುಂಬಾ ಇನ್ಸ್ಪಿರೇಷನ್ ಬಂದು ಇಷ್ಟು ಮಾಡ್ಕೊಂಡಿನಿ. ಹಂಗಾರ ಮಾಡಿ ಅಟ್ಲೀಸ್ಟ್ ಸಿಕ್ಸ್ಟಿಗಾರ ಬರೋಣ ಅಂತ ನನ್ನ ಆಸೆ.
ಹಂಡ್ರೆಡ್ ಪರ್ಸೆಂಟ್ ಬರ್ತೀರಪ್ಪ, you don't worry. So ನಾನು ನಿಮಗೆ ಸಪೋರ್ಟ್ ಮಾಡ್ತೀನಿ.
ಹಾ.
ಸೊ ಗೈಸ್, ಕೇಳ್ಕೊಂಬಂದ್ವಿ ಅಲ್ವಾ, ಜಸ್ಟು ನಮ್ಮ ಟಿಪ್ಸ್ಗಳನ್ನ ಫಾಲೋ ಮಾಡಿಕೊಂಡು ಕೂಡ ಇಪ್ಪತ್ತೆರಡು ಕೆ ಜಿ ಮೂವತ್ತು ಕೆ ಜಿವರೆಗೂ ತೂಕನ ಇಳಿಸ್ಕೊಂಡಿದ್ದಾರೆ ನನ್ನ ಕ್ಲೈಂಟ್ಸ್. ಟಿಪ್ಸ್ ಫಾಲೋ ಮಾಡಿದರೆ ನಮಗೆ ಅರ್ಥ ಆಗ್ತಾ ಇಲ್ಲ ಮೇಡಮ್, ಹಾಗೆ ಹೆಲ್ತಿಯಾಗಿ ವೆಯ್ಟ್ ಲಾಸ್ ಮಾಡ್ಕೊಬೇಕು ಅಂದರೆ ನಿಮ್ಮೆಲ್ರಿಗೂ ಇದ್ದೇ ಇದೆ ನಮ್ಮ ಡಯಟ್ ಪ್ಲಾನ್ಸ್. ನಮ್ಮ ಡಯಟ್ ಪ್ಲಾನ್ ತೊಗೊಂಡು ನೀವು ತಿಂತ ತಿಂತ ಹೊಟ್ಟೆ ತುಂಬ ಬೆಳಿಗ್ಗೆ ಎದ್ದಾಗಲಿಂದ ನೈಟ್ ಮಲಗೋವರೆಗೂ ಹೊಟ್ಟೆ ತುಂಬ ತಿನ್ಕೊಂಡು ನೀವು ಫ್ಯಾಟಿಂದ ಫಿಟ್ ಆಗಿಬಿಡಬಹುದು. ಎಲ್ಲಾದರೂ ತಿನ್ಕೊಂಡು ತಿನ್ಕೊಂಡು ಸಣ್ಣ ಆಗೋದನ್ನು ನೀವು ಕೇಳಿದ್ದೀರಾ, ಆದರೆ ನಮ್ಮಲ್ಲಿ ನೀವು ತಿಂತ ತಿಂತಾನೆ ಅದು ನಿಮ್ಮ ಮನೆಯಿಂದ ನಿಮ್ಮನೆ ಊಟನ ನೀವು ಆರಾಮಾಗಿ ಹೊಟ್ಟೆ ತುಂಬ ತಿನ್ಕೊಂಡು ಸಣ್ಣ ಆಗಿಬಿಡಬಹುದು. ಸೊ ಇವರು ನನ್ನ ಕ್ಲೈಂಟ್. ಸೊ ನಮ್ಮ ವೀವರ್ ನಮ್ಮ ಡಯಟ್ ಪ್ಲಾನ್ ತೊಗೊಂಡು ಎಷ್ಟು ವೆಯ್ಟ್ ಲಾಸ್ ಮಾಡ್ಕೊಂಡಿದ್ದಾರೆ, ಏನೆಲ್ಲ ರಿಸಲ್ಟ್ ಪಡ್ಕೊಂಡಿದ್ದಾರೆ ಕೇಳ್ಕೊಂಬರೋಣ ಬನ್ನಿ ಗೈಸ್.
Hello Sneha,
hello, ಹಾಂ, good morning ma'am.
very good morning.
ಹ್ಞೂ, ಹಾಂ, ಚೆನ್ನಾಗಿದ್ದೀನಿ ಮೇಡಮ್, ತುಂಬ ಚೆನ್ನಾಗಿದ್ದೀನಿ ಮ್ಯಾಮ್.
ಹೇಗಿದೆಯಪ್ಪ?
ನಿಮ್ಮ ಡಯಟ್ ಪ್ಲ್ಯಾನ್ ತಗೊಂಡಾಗಿಂದ ತುಂಬ ಚೆನ್ನಾಗಿದ್ದೀನಿ madam. After delivery back pain ಇತ್ತು ಮ್ಯಾಮ್, ಸ್ವಲ್ಪನೂ ಬ್ಯಾಕ್ ಪೇಯ್ನ್ ಇಲ್ಲ ಮ್ಯಾಮ್ ಈಗ.
ಓಕೆ
ನಾನು ತುಂಬ ಖುಷಿಯಾಗಿದ್ದೀನಿ.
Okay, very good. ಎಷ್ಟು ವೆಯ್ಟ್ ರಿಡ್ಯೂಸ್ ಆಗಿದೆ ಶ್ರೇ ಸ್ನೇಹ?
ಹೇರ್ ಮ್ಯಾಮ್ ಮೊದಲು ಸಿಕ್ಸ್ಟಿ ಏಯ್ಟ್ ಮೇಲಿದ್ದೆ ಮ್ಯಾಮ್, ಈಗ ಸಿಕ್ಸ್ಟಿ ಇದ್ದೀನಿ ಮ್ಯಾಮ್.
ಓಕೆ, ಇವಾಗ ಸಿಕ್ಸ್ಟಿ ಇದ್ದೀರಾ?
ಹಾಂ, ಸಿಕ್ಸ್ಟಿ ಇದ್ದೀನಿ ಮೇಡಮ್.
ಸಿಕ್ಸ್ಟಿ ಇದ್ದೀರಾ?
ಹಾಂ ಮ್ಯಾಮ್, ಸಿಕ್ಸ್ಟಿ ಇದ್ದೀನಿ ma'am. Side fat tummy four inches loss ಆಗಿದೆ ma'am.
Very good, very good.
ಹ್ಞೂ ಖುಷಿ ಆಗ್ತಿದೆ ಮ್ಯಾಮ್.
ನಿಮ್ಗೆ ಓಕೆ, ನಿಮ್ಗೆ ನಂಬಿಕೆ ಇತ್ತಪ್ಪ ನಮ್ಮ ಡಯಟ್ ಪ್ಲಾನ್ ಮೇಲೆ?
ಹ್ಞೂ. ಬಟ್ ಅಷ್ಟೊಂದೇನು ಅದು ಸ್ಟಾರ್ಟಿಂಗೇ ಅಷ್ಟು ಏನು ಇಷ್ಟೊಂದು ವೆಯ್ಟ್ ರೆಡ್ಯೂಸ್ ಆಗುತ್ತೆ ಅಂತ ಏನು ನಂಬಿಕೆ ಇರಲಿಲ್ಲ ಮ್ಯಾಮ್. ತಗೊಂಡ್ಮೇಲೆ ಬ್ಯಾಕ್ ಪೇನ್ ಎಲ್ಲ ಹೋಗುತ್ತೆ ಅನ್ನೋ ಡೌಟಲ್ಲೇ ತಗೊಂಡೆ ಮ್ಯಾಮ್. ನಾನು ಥೈರಾಯ್ಡ್ ಎಲ್ಲ ಇತ್ತಲ್ಲ, ಕಮ್ಮಿ ಆಗುತ್ತೋ ಇಲ್ಲ ಅಂತ ಗೊತ್ತಿರಲಿಲ್ಲ ಮ್ಯಾಮ್.
ಓಕೆ,
ತಗೊಂಡ್ಮೇಲೆ ನನಗೆ ಒಂದು ಬಾಡಿ ಎಲ್ಲ ಫುಲ್ಲು ಲೂಸ್ ಲೂಸ್ ಆಯಿತು ಮ್ಯಾಮ್.
ಬಾಡಿ ಎಲ್ಲ ಫುಲ್ ಲೂಸ್ ಆಯ್ತಾ?
ಹ್ಞೂ, ಫುಲ್ ಲೂಸ್ ಆಯಿತು ಮ್ಯಾಮ್. ಬ್ಯಾಕ್ ಪೇನ್ ಇಲ್ಲ, ಹೇರ್ ಫಾಲ್ ಕಂಟ್ರೋಲ್ ಆಗಿದೆ. ಹ್ಞೂ, ಹಾಂ, ಪಿಂಪಲ್ಸ್ ಆಗ್ತಿದ್ವು ಮ್ಯಾಮ್, ಪಿಂಪಲ್ಸ್ ಇಲ್ಲ ಮ್ಯಾಮ್ ಈಗ.
ಹೇರ್ ಫಾಲ್ ಎಲ್ಲ ಕಂಟ್ರೋಲ್ ಆಗಿದ್ಯಪ್ಪ? ಪಿಂಪಲ್ಸು ಇಲ್ವಾ?
ಹ್ಞೂ, ಪಿಂಪಲ್ಸ್ ಇಲ್ಲ ಮ್ಯಾಮ್. ತುಂಬ ಚೆನ್ನಾಗಿದೆ ಮೇಡಮ್ ಡಯಟ್ ಪ್ಲ್ಯಾನ್.
ಓಕೆ
ಎಲ್ಲರೂ ತಗೋಬೋದು diet plan, natural diet plan ಅಲ್ಲ ಮ್ಯಾಮ್. ಹಾಗಾದ್ರೆ ತುಂಬ ಖುಷಿಯಾಗಿದೆ ಮ್ಯಾಮ್.
ಓಕೆ
ನೀವಿನ್ನೂ ಬೆಳಿಬೇಕು ಮೇಡಮ್. ನಮ್ಮಂಥ ಎಷ್ಟೋ ಹೆಲ್ತ್ ಪ್ರಾಬ್ಲಮ್ ಇರೋರಿಗೆ ಯೂಸ್ ಆಗ್ತಿದೆ ಮ್ಯಾಮ್ ನಿಮ್ಮ ಡಯಟ್ ಪ್ಲ್ಯಾನ್.
ಓಕೆ ಓಕೆ ಇವಾಗ ಥೈರಾಯ್ಡ್ ಕಡಿಮೆ ಆಗಿದೆ ಅಂತ ಅನ್ನಿಸ್ತಾ ಇದೆಯಾ?
ಹ್ಞೂ ಮ್ಯಾಮ್, ಅದಿನ್ನೂ ಟೆಸ್ಟಿಗೆ ಕೊಟ್ಟಿಲ್ಲ ಮ್ಯಾಮ್. ಇಲ್ಲ, ಅಮ್ಮನ ಮನೇಲಿದ್ದೆ, ಹೋದ್ಮೇಲೆ ಟೆಸ್ಟಿಗೆ ಕೊಡ್ತೀನಿ ಮ್ಯಾಮ್. ಕಮ್ಮಿ ಆಗಿದೆ ಅನಿಸುತ್ತೆ ಮ್ಯಾಮ್. ನನಗೆ ಸುಸ್ತೇ ಇಲ್ಲಲ್ಲ ಮ್ಯಾಮ್ ಈಗ.
ಸುಸ್ತಾ ಇಲ್ವಾ? ಬಾಡಿ ಲೈಟ್ ವೆಯ್ಟ್ ಇದೆಯಾ?
ಸುಸ್ತಿಲ್ಲ, ಬಾಡಿ ಫುಲ್ ಲೈಟ್ ವೇಟ್ ಇದೆ ಮ್ಯಾಮ್ ನನಗೆ.
ಓಕೆ, ಬ್ಯಾಕ್ ಪೇನ್ ಎಷ್ಟು ವರ್ಷದಿಂದ ಇತ್ತಪ್ಪ?
ಹ್ಞೂ ಮ್ಯಾಮ್, ಅದು ಆಫ್ಟರ್ ಡೆಲಿವರಿ ಒಂದು ಫೈವ್ ಇಯರ್ಸಿಂದ ಇತ್ತು ಮ್ಯಾಮ್ ನನಗೆ. ಇಬ್ಬರು ಮಕ್ಳು ಡೆಲಿವರಿಯಿಂದನೂ ಬ್ಯಾಕ್ ಪೇನ್ ಇತ್ತು ಮ್ಯಾಮ್.
Okay
normal delivery ಆಗಿತ್ತು, ಆದರೂ ಬ್ಯಾಕ್ ಪೇನ್ ಸ್ಟಾರ್ಟ್ ಆಗಿತ್ತು ಮ್ಯಾಮ್.
ಓಕೆ
ಈಗ ಸ್ವಲ್ಪನೂ ಬ್ಯಾಕ್ ಪೇನ್ ಇಲ್ಲ ಮ್ಯಾಮ್. ಎಷ್ಟು ಕುತ್ಕೊಂಡು ಕೆಲಸ ಮಾಡಿ, ಎಷ್ಟು ಬಟ್ಟೆ ವಾಶ್ ಮಾಡಿದ್ರು, ಏನು ಕೆಲಸ ಮಾಡಿದ್ರು ನನಗೆ ಬ್ಯಾಕ್ ಪೇನ್ ಇಲ್ಲ ma'am.
okay okay very good very good ಅಪ್ಪ.
ಹ್ಞೂ ಹ್ಞೂ ತುಂಬ ಖುಷಿ ಆಯಿತು ಮ್ಯಾಮ್ ನನಗೆ. ಮೇನ್ ಬ್ಯಾಕ್ ಪೇನ್ ತಡ್ಕೊಳಕ್ಕೆ ಆಗ್ತಿರ್ಲಿಲ್ಲ ಮ್ಯಾಮ್, ಒಂದು ಕೆಲಸನೂ ಮಾಡೋಕ್ಕಾಗ್ತಿರ್ಲಿಲ್ಲ, ಅಷ್ಟು ಸುಸ್ತಿರೋದು.
ಓಕೆ,
ಇವಾಗ ಏನೂ ಸುಸ್ತಿಲ್ಲ ಮ್ಯಾಮ್. ನಾನು ಎಷ್ಟು ಕೆಲಸ ಮಾಡಿದ್ರು ನನಗೆ ಸುಸ್ತಾಗಲ್ಲ ma'am.
very good very good Sneha.
ಹ್ಞೂ ಹ್ಞೂ ಹಾಂ
Sneha, ನೀವು ಇವಾಗ ಅಮ್ಮ ಆಗಿರೋ ಬದಲು ಹುಡುಗಿ ಆಗೋಗಿದ್ದೀರಾ ಗೊತ್ತಾ? ನಾನು ನಿಮ್ ಫೋಟೋ ನೋಡಿದ್ರೆ.
ಹಾಂ ಮ್ಯಾಮ್, ಹುಡುಗಿ ನೋಡಿದ್ರಾ ಮ್ಯಾಮ್? ಖುಷಿ ಮೇಡಮ್.
ಹೌದು
ಎಲ್ಲರೂ ಕಾಲೇಜ್ ಹುಡುಗಿ ಥರ ಕಾಣ್ತೀಯಾ, ಕಾಲೇಜ್ ಹುಡುಗಿ ಥರ ಕಾಣ್ತಿದ್ದೀಯಾ ಅಂತಾರೆ ಮ್ಯಾಮ್ ಈಗೆಲ್ಲ.
ಹೌದು, ನನ್ಗೂ ತುಂಬಾ ಖುಷಿ ಆಗೋಯ್ತು ನೋಡ್ಬಿಟ್ಟು.
ಹ್ಞೂ ಹ್ಞೂ ಹೌದು.
ಏನಿದು ಸ್ನೇಹ ಇಷ್ಟೊಂದು ಚೇಂಜಸ್ ಆಗೋಗಿದೆ.
ಹ್ಞೂ ಹಾಂ ಮ್ಯಾಮ್, ಈಗೆಲ್ಲ ಟ್ರಿಪ್ ಎಲ್ಲ ಹೋದ್ರೂ ಎಲ್ಲರೂ ತೆಳ್ಳಗಿದೀಯಾ ತೆಳ್ಳಗಿದೀಯಾ ಅಂತಾರೆ ಮ್ಯಾಮ್. ಚೆನ್ನಾಗಿ ಕಾಣ್ತಿದ್ಯಾ ಫೋಟೋಸ್ ಎಲ್ಲ ಅಂತ ಹೇಳ್ತಾರೆ ಮ್ಯಾಮ್.
ಹೌದಾ?
ಹ್ಞೂ ಹ್ಞೂ
Very good very good Sneha. So ಇವಾಗ ಡ್ರೆಸ್ಸು ಎಲ್ಲಾನು ಇವಾಗ ಚೇಂಜ್ ಆಗೋಗಿದ್ಯಾ?
ಹ್ಞೂ ಎಲ್ಲ ಚೇಂಜ್ ಆಗಿದೆ ಮ್ಯಾಮ್. ಖುಷಿಯಿಂದ ಖುಷಿಯಿಂದ ಇದ್ದೀನಿ, ಯಾವ ಹೆಲ್ತ್ ಇಶ್ಯೂಸ್ ಇಲ್ಲ. ವಾ ಇದನ್ನೇ ಮೇಂಟೈನ್ ಮಾಡಿಬಿಡ್ತೀನಿ ಮ್ಯಾಮ್ ಕೊನೆ ತನಕ ನಾನು.
ಓಕೆ,
ಆ ಫುಡ್ಡೇ ಬೇಡ ಮ್ಯಾಮ್ ನನಗೆ. ಹ್ಞೂ
ಎಲ್ಲ ತಿನ್ಕೊಂಡ್ ತಿನ್ಕೊಂಡ್ ತಾನೇ ಸ್ನೇಹ ನೀವು ಇಷ್ಟೊಂದು ರಿಸಲ್ಟ್.
ಹ್ಞೂ ಮ್ಯಾಮ್, ನೀವು ಕೊಟ್ಟಿದ್ದು ನಾವೆಲ್ಲ ತಿನ್ಕೊಂಡು ತಿನ್ಕೊಂಡೇ ತೆಳ್ಳಾಗಿದ್ದು ಮ್ಯಾಮ್. ನ್ಯಾಚುರಲ್ ಫುಡ್ ಅಲ್ಲ ಮ್ಯಾಮ್, ನೀವೇನು ಪೌಡ್ರು ಅದು ಯಾವುದೂ ಯೂಸ್ ಮಾಡಿಲ್ಲ.
ಹೌದು,
ನೀವು ಏನು ನ್ಯಾಚುರಲ್ ಫುಡ್ಡೇ ಕೊಡೋದು ಮ್ಯಾಮ್.
ಓಕೆ.
ಹೆಲ್ದಿ ಫುಡ್ ಮನೇಲಿ ಮಾಡ್ಕೊಂಡು ತಿನ್ನೋದೇ ಕೊಡೋದು.
ಆಕ್ಚುಲಿ ನಿಮ್ದು ಟಮ್ಮಿ ಎಲ್ಲ ಒಳಗಡೆ ಹೋಗ್ಬಿಟ್ಟಿದೆ, ಒಂಚೂರು ಟಮ್ಮಿ ಕಾಣಿಸ್ತಾ ಇಲ್ಲ.
ಯಾ ಹ್ಞೂ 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 ಟಮ್ಮಿ ಕಾಣಿಸ್ತಾ ಇಲ್ಲ ಮ್ಯಾಮ್ ಈಗ.
ಹೌದು, ಡೆಲಿವರಿ ಆಗಿರೋ ಟಮ್ಮಿ ಯಾವ್ದು ಇಲ್ಲ, ಝೀರೋ ಆಗೋಗಿದೆ.
ಹ್ಞೂ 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 ಮ್ಯಾಮ್, ಝೀರೋ ಆಗಿದೆ ಮ್ಯಾಮ್.
ಓಕೆ, ಮನೇಲಿ ಎಲ್ರು ಹೇಳ್ತಾ ಇದ್ದಾರಾ ಖುಷಿ ಆಗ್ತಾ ಇದೆಯಾ?
ಹ್ಞೂ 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 ಎಲ್ಲ ಹ್ಞೂ ಎಲ್ಲ ಖುಷಿ ಆಗ್ತಿದ್ದಾರೆ, ತೆಳ್ಳಗಾಗಿದೆಯಾ ಅಂತ ಎಲ್ಲ ಹೇಳ್ತಾರೆ ಮೇಡಮ್. ಖುಷಿಯಾನೇ ಹೇಳ್ತಾರೆ ಚೆನ್ನಾಗಾಗಿದೆಯಾ ಅಂತ. ಹ್ಞೂ
ಓಕೆಪ್ಪ, ಓಕೆ, ವೆರಿ ಗುಡ್.
ಹ್ಞೂ ma'am.
ನಮ್ ಚಾನಲ್ ಫಾಲೋ ಮಾಡೋ ವ್ಯೂವರ್ಸ್ಗೆ ಏನಾದ್ರು ಹೇಳ್ಬೇಕಂದ್ರೆ ಏನ್ ಹೇಳಲಿಕ್ಕೆ ಇಷ್ಟಪಡ್ತೀರಾ?
ಹ್ಞೂ ma'am ಹಂಡ್ರೆಡ್ ಪರ್ಸೆಂಟ್ ನ್ಯಾಚುರಲ್ ಮೇಡಮ್. ಯಾರು ಬೇಕಾದರೂ ಡಯಟ್ ಪ್ಲ್ಯಾನ್ ತಗೋಬೋದು. ಎಂಥ ಹೆಲ್ತ್ ಇಶ್ಯೂಸ್ ಇದ್ರೂ ಸಾಲ್ವ್ ಆಗುತ್ತೆ ಮ್ಯಾಮ್.
ಓಕೆ
ಕಾಲು ನೋವು ಅವೆಲ್ಲ ಹೋಗ್ತವೆ ಮ್ಯಾಮ್. ಯಾವ ಹೆಲ್ತ್ ಇಶ್ಯೂಸ್ ಇದ್ದರೂ ನಿಮ್ಮ ಡಯಟ್ ಪ್ಲ್ಯಾನ್ ಆರಾಮಾಗಿ ತಗೋಬೋದು ಮ್ಯಾಮ್. ನ್ಯಾಚುರಲ್ ವೇ ಆಗಿ ವೆಯ್ಟ್ ಲಾಸ್ ಆಗುತ್ತೆ ಮ್ಯಾಮ್.
ಓಕೆ, ಅದ್ರ ಜೊತೆ ಹೆಲ್ತ್ ಎಲ್ಲ ಸರಿ ಹೋಗುತ್ತಾ?
ಹ್ಞೂ ಹ್ಞೂ ಹೆಲ್ತ್ ಹಂಡ್ರೆಡ್ ಪರ್ಸೆಂಟ್ ಸರಿ ಹೋಗುತ್ತೆ ಮೇಡಮ್. ನಾನೇ ಸಾಕ್ಷಿ ಮ್ಯಾಮ್ ಡಯಟ್ ಪ್ಲ್ಯಾನ್ ಮಾಡಿರೋದು.
Okay okay Shweta, okay Sneha Sneha thank you thank you for calling.
ಹ್ಞೂ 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 thanks madam, thank you so much madam. ನೀವು ಇನ್ನೂ ಬೆಳಿಬೇಕು, ಚೆನ್ನಾಗಿ ಬೆಳೀರಿ ಮ್ಯಾಮ್ ನೀವು.
Thank you
ಎಷ್ಟೋ ಜನಕ್ಕೆ ಸ್ಫೂರ್ತಿ madam.
thank you thank you thank you so much.
ಹ್ಞೂ ಹ್ಞೂ thanks ma'am, thanks ma'am.
Bye.
ಹ್ಞೂ bye ma'am.
ಕೇಳ್ಕೊಂಬಂದ್ವಿ ಅಲ್ವಾ ಗೈಸ್, ಎಲ್ಲ ನಮ್ಮ ಆಹಾರದಿಂದನೇ ನಿಂತಿದೆ. ನಮ್ಮ ದೇಹ ರಚನೆ ಇರಬಹುದು, ನಮ್ಮ ಲೈಫ್ ಸ್ಟೈಲ್ ಇರಬಹುದು, ನಾವು ತಿನ್ನೋ ಊಟದಿಂದ ನಮ್ಮ ಹೆಲ್ತ್ ನಿಂತಿದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸೊ ನೀವು ಕೂಡ ನೀವು ಹೆಲ್ತಿ ಊಟನ ತಿನ್ಕೊಂಡು ನಿಮ್ಮ ದೇಹನ ಫ್ಯಾಟಿಂದ ಫಿಟ್ ಮಾಡಿಕೊಂಡು ಹೆಲ್ತಿಯಾಗಿರಿ ಗೈಸ್. ಹಾಗಿರಬೇಕು ಅಂದರೆ ಏನು ಮಾಡಬೇಕು ಅಂದರೆ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ, ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ, ನೀವು ಬೇಕಾಗಿರೋ ಇನ್ಫಾರ್ಮೇಷನ್ನ ಕಲೆಕ್ಟ್ ಮಾಡಿಕೊಂಡು ಫ್ಯಾಟಿಂದ ಫಿಟ್ಟಾಗಿ. ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆಗ್ತಿದ್ರೆ ತಪ್ಪದೇ ಒಂದು ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸ್ ಫ್ಯಾಮಿಲಿ ಸರ್ಕಲಲ್ಲಿ ಶೇರ್ ಮಾಡೋದನ್ನು ಮರಿಬೇಡಿ. Thank you for watching guys. Love you all. Bye.